I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sampath Vandaru. I P L craze ಜೋರಾಗ್ತಾ ಇದೆ. ಆದ್ರೆ ನಿನ್ನೆ ಮುಂಬೈ ಇಂಡಿಯನ್ಸ್ ಮಕ ಮುಗ್ಗರಿಸಿದ್ರು. ಯಾರೆದ್ರು? ಕೋಲ್ಕತ್ತಾ ಇದ್ರು. ಕೋಲ್ಕತ್ತಾ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಮಾಡ್ತು. ಒಂದ್ ಕಡೆಯಲ್ಲಿ ಮಳೆ ಬಂದು ಹದಿನಾರು ಓವರ್ಗೆ ಮ್ಯಾಚ್ ಸೀಮಿತವಾಗಿದ್ರು. ಈ ಮ್ಯಾಚ್ ಅನ್ನ ಮುಂಬೈ ಅವರು ಮನೆಗೆ ಹೋಗ್ತಾ ಗೆದ್ಕೊಂಡು ಹೋಗ್ತಾರೆ ಅಂತ ಎಲ್ಲ ಲೆಕ್ಕಾಚಾರ ಹಾಕಿದ್ರು. ಆದ್ರೆ ಉಲ್ಟಂ ಪಲ್ಟ ಆಗಿದೆ. ವಿಶ್ವಕಪ್ಗೆ ಆಟ ಆಡುವಂತ ಟೀಮ್ನಲ್ಲಿ ನಾಲ್ಕು ಜನ ಇದ್ದಾರೆ ಮುಂಬೈ ಇಂಡಿಯನ್ಸ್ನಲ್ಲಿ. ಏನ್ ಮಾಡಿದ್ರು ಎನ್ನುವಂಥ ದೊಡ್ಡ ಪ್ರಶ್ನೆ. ಈಗ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಮಂಜುನಾಥ್ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಆಯ್ತು ಸರ್.
ಕ್ರೀಡಾ ವಿಶ್ಲೇಷಕರು ಹಾಗೆ ನನ್ನ ಸಹೋದ್ಯೋಗಿ ಸಹೋದ್ಯೋಗಿ ಆಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಆಯ್ತು ಸಂಪತ್.
ಮಲ್ಲಿಕಾರ್ಜುನ್, ನಿಮ್ಮಿಂದಲೇ ಆರಂಭಿಸ್ತೀನಿ. ರೋಹಿತ್ ಶರ್ಮಾ, ಪಾಂಡ್ಯ, ಬೂಮ್ರಾ ಇದ್ದಾರೆ, ಸೂರ್ಯಕುಮಾರ್ ಯಾದವ್ ಇದ್ದಾರೆ. ವರ್ಲ್ಡ್ ಕಪ್ಪಿಗೆ ಆಡುವಂಥ ಟೀಮ್ ಅರ್ಧಕ್ಕರ್ಧ ಅಲ್ಲೇ ಇದೆ, ಆದ್ರೂ ಮುಗ್ಗರಿಸ್ತಾರೆ ಅಂತ ಹೇಳಿದ್ರೆ ಒಂದು ರೀತಿ ಇದೊಂಥರ ನಾಚಿಕೆ ಪ್ರಶ್ನೆ ಅಲ್ವಾ ಅಂತೇಳಿ.
ನಿಜ, ಮುಂಬೈ ಇಂಥ ಹೀನಾಯ ಪ್ರದರ್ಶನ ಕೊಡುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಈ ಸೀರೀಸ್ನಲ್ಲಿ. ಸ್ಪೆಷಲಿ ನಿನ್ನೆ ಆಟಕ್ಕೆ ಹೋಗ್ಬಿಡೋಣ ನಾವು. ನಿನ್ನೆ ಆಟದಲ್ಲಿ ಇದನ್ನ ಚೇಸ್ ಮಾಡಲಿಲ್ಲ ಅಂತಂದ್ರೆ ಈ ತಂಡದಲ್ಲಿ ಏನೋ ಒಂದು ಸಮಸ್ಯೆ ಇದೆ.
ಹ್ಮ್
ಇದನ್ನ ನೋಡಿದ್ರೆ ನೀವು ಪೇಪರ್ ನೋಡಿದ್ರೆ ಎಂಥ ಆಟಗಾರರಿದ್ದಾರೆ ನಿಮಗೆ, ಕಿಶನ್, ರೋಹಿತ್, ಸೂರ್ಯ, ತಿಲಕ್, ಹಾರ್ದಿಕ್, ಡೇವಿಡ್, ಇಲ್ಲಿ ತನಕ ಕೂಡ ಬ್ಯಾಟ್ಸ್ಮನ್ಗಳು, ಮತ್ತು ನೆಹಲ್ ವದೇರಾ, ನಮನ್ ಧೀರ್, ಒಂಬತ್ತು ಜನ ಬ್ಯಾಟ್ಸ್ಮನ್ಗಳು ಇದ್ದು ನಿಮ್ಗೆ ಆ ಟಾರ್ಗೆಟ್ನ ರೀಚ್ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ನಿಜ.
ಐದು ಸಲ ಚಾಂಪಿಯನ್, ಹ್ಮ್
ಐದು ಸರಿ ಚಾಂಪಿಯನ್, ಅದರಲ್ಲೂ ವರ್ಲ್ಡ್ ಕಪ್ನಲ್ಲಿ ನಾಲ್ಕು ಜನ ಇದ್ದಾರೆ ಈ ಇವ್ರ ಹತ್ರ.
ಹ್ಮ್
ಆರಂಭದಲ್ಲಿ ಜಸ್ಟ್ ಆರು ಪಾಯಿಂಟ್ ಐದು ಓವರ್ಗಳಲ್ಲಿ ಅರವತ್ತೈದು ರನ್ ಕಲೆ ಹಾಕಿದ್ದಾರೆ.
ಹ್ಮ್
ಇನ್ನಾದರೂ ಕೂಡ ನಿಮಗೆ ಫಿನಿಶಿಂಗ್ ಹಂತದಲ್ಲಿ ರನ್ ಬರ್ತಾ ಇಲ್ಲ ಅಂತಂದರೆ ಈ ಟೀಮ್ನಲ್ಲಿರುವಂಥ ನಾಲ್ಕು ಜನ ವರ್ಲ್ಡ್ ಕಪ್ ಪ್ಲೇಯರ್ಸ್ ವೇಸ್ಟ್ ಅಂತ ಅನಿಸ್ಬಿಡ್ತು.
ಹ್ಮ್
ಸೂರ್ಯಕುಮಾರ್ ಯಾದವ್ ಒಂದು ನಾಲ್ಕು ಪಂದ್ಯಗಳಲ್ಲಿ ಒಂದು ಪಂದ್ಯಗಳಲ್ಲಿ ಮಿಂಚು ಹರಿಸ್ತಾರೆ, ಆಮೇಲೆ ಒಂದು ಮೂರು ಪಂದ್ಯಗಳಲ್ಲಿ ವೇಸ್ಟು. ನಿನ್ನೆ ನಮಗೆ ರೋಹಿತ್ ಶರ್ಮಾ ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ. ಆ್ಯಸ್ ಅ ನಾಯಕನಾಗಿ ಮತ್ತು ತುಂಬ ಕಾಂಟ್ರವರ್ಸಿಯಾಗಿ ಈ ಸರಿ ಬಂದು ಮುಂಬೈಗೆ ಆ ತಂಡವನ್ನು ಹಳ್ಳ ಹಿಡಿಸಿ ಹೋಗಿದ್ದಂಥ ಹಾರ್ದಿಕ್ ಪಾಂಡ್ಯ ಬಗ್ಗೆನೂ ಕೂಡ ಅಷ್ಟೇ ನನಗೆ ಬೇಜಾರಿದೆ.
ಹ್ಮ್ ನಿಜ. ಹ್ಮ್
ನನಗೆ ನಿಜ ಹೇಳ್ತೀನಿ, ಆತ ವರ್ಲ್ಡ್ ಕಪ್ಗೂ ಕೂಡ ಬೇಕಾಗಿಲ್ಲ. ಯಾವ ಪಂದ್ಯದಲ್ಲಿ ಕಾಂಟ್ರಿಬ್ಯೂಷನ್ ಇದೆ? ಆ್ಯಸ್ ಅ ಕ್ಯಾಪ್ಟನ್ ಕಾಂಟ್ರಿಬ್ಯೂಷನ್ ಇದೆಯಾ? ಇಲ್ಲ. ಆ್ಯಸ್ ಅ ಬಾಲರ್ ಇದೆಯಾ? ಇಲ್ಲ. ಆ್ಯಸ್ ಅ ಬ್ಯಾಟ್ಸ್ಮನ್ ಇದೆಯಾ? ಇಲ್ಲ. ಫಿನಿಶಿಂಗ್ ಹಂತದಲ್ಲಿ ಯಾವತ್ತಾದ್ರೂ ಕೈ ಹಿಡಿದಿದ್ದಾರಾ? ಇಲ್ಲ.
ಹ್ಮ್
ಇಂಥ ಆಟಗಾರನ ನೀವು ಆ್ಯಸ್ ಅ ಕ್ಯಾಪ್ಟನ್ ಆಗಿ ತೊಗೊಂಡಿದ್ರ, ಇಂಥವನಿಗೋಸ್ಕರ ರೋಹಿತ್ ಶರ್ಮಾ ಅವ್ರನ್ನ ಕೂರ್ಸಿದ್ರ ನೀವು ಕೆಳಗಡೆ?
ಹ್ಮ್ ಹ್ಮ್
ಎಷ್ಟು ಪ್ರಶ್ನೆ ಮೂಡುತ್ತೆ, ಇಂಥವ್ರು ವರ್ಲ್ಡ್ ಕಪ್ಗೂ ಬೇಕಾ ಅನ್ನೋದು ಈಗ ನನ್ನ ಪ್ರಶ್ನೆ. ಅಕಸ್ಮಾತಾಗಿ ಈಗ ಅವ್ರು ಏನಾದರೂ ವರ್ಲ್ಡ್ ಕಪ್ಪಲ್ಲಿ ಸೆಲೆಕ್ಟ್ ಸೆಲೆಕ್ಟ್ ಸರಿಯಾಗಿ ಆಡಲಿಲ್ಲ ಅಂತಂದರೆ ರಿಂಕು ಸಿಂಗ್ನಂಥ ಆಟಗಾರರು, ಶಶಾಂಕ್ನಂಥ ಆಟಗಾರರು, ಶುಭ್ಮನ್ ಗಿಲ್ ಅಂತಹ ಆಟಗಾರರು, ಇವ್ರಿಗೆ ಮಾಡಿದಂಥ ಅನ್ಯಾಯ ಇದು.
ಹ್ಮ್ ಕೆ ಎಲ್ ರಾಹುಲ್.
ಕೆ ಎಲ್ ರಾಹುಲ್ ಎಂಥ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ.
ಹ್ಮ್
ಈಗ ಲಿಸ್ಟಲ್ಲಿ ತೆಗೆದ್ರೆ I P ಎಲ್ನಲ್ಲಿ ಅತಿ ಹೆಚ್ಚು ರನ್ಗಳನ್ನು ತೆಗೆದ್ರೆ ಐದು ಆರನೇ ಸ್ಥಾನದಲ್ಲಿ ಅವರೇ ನಮಗೆ ಕಾಣಿಸ್ತಾರೆ. ಅಂಥ ಆಟಗಾರನ ಬಿಟ್ಟು ನೀವು ಇಂಥ ಆಟಗಾರರಿಗೆ ಅವಕಾಶ ಕೊಟ್ಟಾಗ ಖಂಡಿತವಾಗ್ಲೂ ಪ್ರಶ್ನೆ ಮೂಡುತ್ತೆ. ಇಂತಹ ಒಂದು ಟೀಮ್ನಲ್ಲಿರುವಂಥ ನಾಲ್ಕು ಜನ ಆಟಗಾರರು ತಮ್ಮ ಸ್ವಯಂ, ನಿಜ ಹೇಳ್ತೀನಿ, ಈ ಆ ಟೂರ್ನಿ ಆರಂಭಕ್ಕೂ ಮುಂಚೆ ಮುಂಬೈನಲ್ಲಿ ಮುಂಬೈ ತಂಡದಲ್ಲಿ ನಡೆದಂಥ ಆ ಕ್ಯಾಪ್ಟನ್ಸಿ ಚೇಂಜು, ಆ ಒಳ ಗುಟ್ಟುಗಳು, ಆಮೇಲೆ ಒಡಕುಗಳು, ಇವೆಲ್ಲದರಿಂದನೂ ಕೂಡ ಮುಂಬೈ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗಿದೆ ಅಷ್ಟೇ.
ಹ್ಮ್ ಎಸ್ ಪಾಟೀಲ್, ಇನ್ನೊಂದು ಕಡೆಯಲ್ಲಿ ನಿನ್ನೆ ಕೆ ಕೆ ಆರ್ ಅವರು ಪ್ಲೇ ಆಫ್ಗೆ ಪ್ರವೇಶ ಮಾಡಿದಂಥ ಮೊದಲ ಅಧಿಕೃತವಾದಂಥ ಮೊದಲ ಟೀಮ್ ಮುಂಬೈ ಕೂಡ ಮೊದಲು ಹೊರಗೋಯ್ತು.
ಪ್ರವೇಶ ಅಧಿಕೃತವಾದ, ಹೌದು,
ನಿನ್ನೆ ಕೆ ಕೆ ಆರ್ ಪ್ರದರ್ಶನದ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ,
ಆ್ಯಕ್ಚುಲಿ ಈ ಸೀರೀಸ್ನಲ್ಲೇ ತುಂಬ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಒಬ್ಬರಿಲ್ಲ ಒಬ್ರು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ, ಒಬ್ಬರೇ ಅಂತ ಅಲ್ಲ, ಎಲ್ಲರೂ ಕೂಡ. ನಿನ್ನೆ ನೋಡಿ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಸಾಲ್ಟು ಮತ್ತು ಸುನಿಲ್ ನಾರಾಯಣ್ ಒಳ್ಳೆ ಆರಂಭ ಕೊಡ್ತಾರೆ ಅಂತ, ಬಟ್ ಅಲ್ಲಿ ಫೇಲ್ ಆದರೂ ಕೂಡ ಮಧ್ಯಮ ಕ್ರಮಾಂಕದಲ್ಲಿ ಕೈ ಹಿಡಿದ್ರು. ಫಿನಿಶಿಂಗ್ನಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂತು. ಕೆ ಕೆ ಆರ್ ಬಾಲಿಂಗ್ ಎಂಥದ್ದು ಬಂತು, ಅರವತ್ತೈದು ರನ್ ಆರಂಭದಲ್ಲೇ ನಿಮಗೆ ಪವರ್ ಪ್ಲೇನಲ್ಲಿ ಹೋದಾಗಲೂ ಕೂಡ ತುಂಬ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದರು. ವರುಣ್ ಚಕ್ರವರ್ತಿ ಎಂಥ ಬಾಲಿಂಗ್ ಮಾಡಿದರು. ನಾನು ಅಂದ್ಕೊಂಡಿದ್ದೆ ಇನ್ನು ಇದು ಏನು ಇಪ್ಪತ್ತೈದು ಕೋಟಿ ಕೊಟ್ಟು ನಿಮಗೆ ಒಬ್ಬ ಆಟಗಾರನ ತೊಗೊಂಡಿದ್ದಾರೆ, ಅವ್ರಿಗೆಲ್ಲ ಬಾಲ್ ಹಾಕಿಸ್ತಾರೆ ಅಂತ. ಬಟ್ ಆ್ಯಸ್ ಎ ಕ್ಯಾಪ್ಟನ್ಸಿ ಆಗಿ ಆ ಮೈದಾನದಲ್ಲಿ ಯಾರು ತುಂಬ ಚೆನ್ನಾಗಿ ಬಾಲಿಂಗ್ ಹಾಕ್ತಾ ಇದ್ದಾರೆ ಅವ್ರಿಗೆ ನಾಲ್ಕು ಓವರ್ ಕೊಟ್ಟರು. ವರುಣ್ ಚಕ್ರವರ್ತಿ ಅಂತ ಒಂದು ಸಿಚುವೇಶನಲ್ಲೂ ನಾಲ್ಕು ಓವರ್ಗಳನ್ನು ಹಾಕಿದ್ರು, ವಿಕೆಟ್ಸ್ಗಳನ್ನು ತೊಗೊಂಡ್ರು. ರಸೆಲ್ ಅಂತ ಅದ್ಭುತವಾದಂಥ medium pacer. As a captain ಆಗಿ ಆಟಗಾರರಾಗಿ ಒಂದು ತಂಡ ನಿಮ್ಮ ಡ್ರೆಸ್ಸಿಂಗ್ ರೂಮ್ನಲ್ಲಿ ತುಂಬ ಲವಲವಿಕೆ ಅಂತ ಇದ್ದರೆ ಎಲ್ಲರಿಗೂ ಕೂಡ ಒಂದು ಆತ್ಮವಿಶ್ವಾಸ ಬರುತ್ತೆ. ಖಂಡಿತವಾಗ್ಲೂ ಕೆ ಕೆ ಆರ್ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಈಗ ಅಧಿಕೃತವಾಗಿ ಪ್ಲೇ ಆಫ್ಗೂ ಹೋಗಿದ್ದಾರೆ. ನಂಬರ್ ಒನ್ ಅಥವಾ ನಂಬರ್ ಟೂ ಸ್ಥಾನದಲ್ಲಿ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ ಇವರು.
ಎಸ್ ಪಾಟೀಲ್, ನಿನ್ನೆಯ ಪಂದ್ಯಾಟದ ಬಗ್ಗೆ ಹೇಳಿದ್ರಿ. ಹಾಗೆಯೇ ಇವತ್ತು ನಡೆಯಲಿರುವಂಥ ಮ್ಯಾಚ್, ಇವತ್ತು ಕೂಡ ಮಾಡು ಇಲ್ಲವೇ ಮಡಿ ಪಂದ್ಯ ಸಿ ಎಸ್ ಕೆ ಅವರಿಗೆ, ಚೆನ್ನೈ ಸೂಪರ್ ಕಿಂಗ್ಸ್ ಅವರಿಗೆ.